ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ನಾನಿವತ್ತು ಬಂದ್ಬಿಟ್ಟು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮಠಕ್ಕೆ ಹೋಗ್ತಾ ಇದ್ದೀನಿ. ಇದು ಬಂದು ಜೆಪಿ ನಗರ ಸಿಗ್ನಲ್ಲು, ಜಯನಗರ 4th block ಹತ್ರ ಇದೆ. ಸೊ ಇವಾಗ ಬಸ್ಸಲ್ಲೇ ಹೋಗ್ತಾ ಇದ್ದೀನಿ. ಬನ್ನಿ ಆ ದೇವಸ್ಥಾನದ ಹತ್ರ ಸಿಗೋಣ. ಆ್ಯಂಡ್ ಈ ಒಂದು ದೇವಸ್ಥಾನದ ಬಗ್ಗೆ ಸಾಕಷ್ಟು ಜನ ಹೇಳ್ತಾರೆ ಆ್ಯಂಡ್ ತುಂಬ ಒಳ್ಳೇದಾಗಿದೆ ಅಂತ ಹೇಳ್ಬಿಟ್ಟು, ಸೊ ನಾನು ಕೂಡ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ನಾನು ಸೀದಾ ಬನಶಂಕರಿ ಬಸ್ಸನ್ನು ಹತ್ಕೊಂಡು ಸೀದಾ ರಾಯರ ಮಠ ಸ್ಟಾಪಲ್ಲಿ ಇಳ್ಕೊಂಡೆ. ನೀವು ಬನಶಂಕರಿಯಿಂದ ನಿಮಗೆ ನೇರವಾದ ಬಸ್ ಇದೆ, ಹಾಗೆ ಹೆಬ್ಬಾಳದಿಂದ ಕೂಡ ನೇರವಾದ ಬಸ್ ಇದೆ, ಹಾಗೆ ಜಯನಗರ 5th block ಅಂತಲೂ ಕೂಡ ಈ ಒಂದು ದೇವಸ್ಥಾನವನ್ನು ಕರೀತಾರೆ. ನೀವು ಜಯನಗರ ಬನಶಂಕರಿ ಕಡೆಯಿಂದ ಬರೋರೇ ಹಾಗಿದ್ರೆ ರಾಘವೇಂದ್ರ ಮಠ ಅಂತ ಹೇಳಿ ಟಿಕೆಟನ್ನು ತಗೊಳ್ಬೇಕು. ಸೀದಾ ದೇವಸ್ಥಾನದ ಮುಂಭಾಗದಲ್ಲೇ ಆ ಬಸ್ಸನ್ನು ನಿಲ್ಲಿಸ್ತಾರೆ, ಅಲ್ಲೇ ಇದೆ, ಮೇಯ್ನ್ ರೋಡಲ್ಲೇ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಆರಾಮಾಗಿ ನೀವು ಈ ದೇವಸ್ಥಾನಕ್ಕೆ ಬರಬಹುದು. ಆ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಅಂತ ಹೇಳ್ಬಿಟ್ಟು. ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ಈ ಒಂದು ದೇವಸ್ಥಾನದ ಬಗ್ಗೆ ಬಹಳಷ್ಟು ವಿಡಿಯೋಗಳನ್ನು ನೋಡ್ತಾ ಇದ್ದೆ. ಹಾಗಾಗಿ ನಾನು ಒಮ್ಮೆ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ ರಾಯರ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ದೇವಸ್ಥಾನಕ್ಕೆ ಬಂದೆ. ನೋಡಿ ರಾಯರ ಮಠ ಹೇಗಿದೆ. ಪರಮಾತ್ಮನ ದರ್ಶನವನ್ನು ಪಡೆಯೋದಕ್ಕೆ ನಾವೆಲ್ಲರೂ ಕೂಡ ಪುಣ್ಯ ಮಾಡಿದ್ವಿ. ಮಂತ್ರಾಲಯಕ್ಕೆ ಹೋಗೋದು ಬಹಳ ಕಷ್ಟ ಇದೆ, ಹಾಗಾಗಿ ದರ್ಶನವನ್ನು ಮಾಡ್ಕೊಳ್ಳಿ.
ದೇವಸ್ಥಾನದ ಹತ್ರ ಬಂದಿದ್ದೀನಿ. ವಿಪರೀತ ರಶ್ ಇದ್ದಾರೆ, ಗುರುವಾರ ಬೇರೆ ಇವತ್ತು. ಆ್ಯಂಡ್ ದೇವಸ್ಥಾನದ ಒಳಭಾಗಕ್ಕೆ ಬರ್ತಾ ಇದ್ದೀನಿ.
ಬನ್ನಿ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ನೋಡಿ ಹೇಗೆ ಕಾಣಿಸ್ತಾ ಇದೆ ದೇವಸ್ಥಾನ. ಈ ದೇವಸ್ಥಾನ ಒಳಭಾಗದಲ್ಲೆಲ್ಲ ಬಹಳನೇ ಚೆನ್ನಾಗಿದೆ. ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ 37 ವರ್ಷಗಳು ಆಗಿದೆ. ಆ್ಯಂಡ್ ಇವತ್ತು ಗುರುವಾರ ಆದ್ರಿಂದ ಜನ ನೋಡಿ ಅದೆಷ್ಟು ಜನ ಭಕ್ತಾದಿಗಳು ರಾಯರನ್ನ ನೋಡೋದಿಕ್ಕೆ ಅದೆಷ್ಟು ಭಕ್ತಾದಿಗಳು ಬಂದು ಸೇರಿದ್ದಾರೆ. ಆ್ಯಂಡ್ ಯಾವಾಗಲೂ ಬೇರೆ ಟೈಮಲ್ಲೆಲ್ಲ ಸ್ವಲ್ಪ ಫ್ರೀ ಇರುತ್ತೆ ದೇವಸ್ಥಾನ, ಗುರುವಾರ ಗುರುವಾರ ಮಾತ್ರ ತುಂಬಾ ರಶ್ ಇರುತ್ತೆ. ನಾನು ಹೋದ ಸಮಯ ಸುಮಾರು 12 ಗಂಟೆ ಏನೋ ಆಗಿತ್ತು. ಅಂಥ ಸಂದರ್ಭದಲ್ಲಿ ಭಗವಂತನಿಗೆ ನೈವೇದ್ಯ ಸಮರ್ಪಣೆಯನ್ನು ಮಾಡ್ತಾಯಿದ್ರು. ಹಾಗಾಗಿ ವಿಡಿಯೋಗಳನ್ನು ಯಾರು ಹಿಡಿಬೇಡಿ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಾನು ಪೂಜೆ ಆಗೋವರೆಗೂ ಕಾದು ಅಲ್ಲೇ ನಿಂತು ಭಗವಂತನನ್ನು ಬೇಡ್ಕೊಳ್ತಾ ಇದ್ದೆ. ಹಾಗೆ ಪರಮಾತ್ಮನ ದರ್ಶನವನ್ನು ಎಲ್ಲರೂ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ರಾಯರ ಒಳ್ಳೇದು ಮಾಡಲಿ, ರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಕೂಡ ರಾಯರು ಒಳ್ಳೇದನ್ನು ಮಾಡಲಿ. ಆ್ಯಂಡ್ ನಾವು ಮಂತ್ರಾಲಯಕ್ಕೆ ಹೋಗೋದಕ್ಕೆ ಆಗೋದಿಲ್ಲ, ನಾವು ಇಲ್ಲೇ ಭಗವಂತನನ್ನು ದರ್ಶನವನ್ನು ಮಾಡ್ಕೊಳ್ಬೋದು.
ಸುಮಾರು 37 ವರ್ಷಗಳಾಗಿದೆ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ. ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ಬಂದ್ಬಿಟ್ಟು ಆಗಿನ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಶ್ರೇಯಮೇಂದ್ರ ತೀರ್ಥ ಪಾದಂಗಳವರು ಭಕ್ತರ ಒತ್ತಾಯದ ಮೇರೆಗೆ ಜಯನಗರ ಬಡಾವಣೆಯ ರಾಘವೇಂದ್ರ ಸ್ವಾಮಿಗಳ ಬೃಂದಾವನವನ್ನು ಪ್ರತಿಷ್ಠಾಪನೆ ಮಾಡಲೇಬೇಕು ಅಂತ ಹೇಳಿ ಸಂಕಲ್ಪವನ್ನು ಮಾಡ್ತಾರೆ. ಅವರು ಸಂಕಲ್ಪವನ್ನು ಮಾಡಿದ ನಂತರ ಅಲ್ಲಿ ಒಂದು ಜಾಗವನ್ನು ಖರೀದಿ ಮಾಡ್ತಾರೆ. ಇಲ್ಲಿ ಜಾಗವನ್ನು ಖರೀದಿ ಮಾಡಿದ ಮೇಲೆ ಅವರ ಶಿಷ್ಯರಾದ ಪರಮ ಪೂಜ್ಯ ಶ್ರೀ ಸುಜೇಂದ್ರ ತೀರ್ಥ ಶ್ರೀ ಪಾದಂಗಳರವರು ಈಗಿನ ಹಾಗೆ ಪೀಠಾಧಿಪತಿಗಳಾದಂತಹ ಸುಬೇಂದ್ರ ತೀರ್ಥಂಕರ ಪಾದಂಗಳ ಅವರ ರಾಯರ ಮುದ್ರಿಕೆಯನ್ನು ಮಂತ್ರಾಲಯದಿಂದ ತರಿಸ್ತಾರೆ. ರಾಯರ ಮುದ್ರಿಕೆಯನ್ನು ಮಂತ್ರಾಲಯದಿಂದ ತರಿಸಿ ಬೆಂಗಳೂರಿನಿಂದ ಸೌತ್ ಎಂಡ್ ಸರ್ಕಲ್ವರೆಗೂ ಕೂಡ ರಾಯರ ಮುದ್ರಿಕೆಯನ್ನು ಆನೆಯ ಮೇಲೆ ಮೆರವಣಿಗೆಯನ್ನು ಮಾಡ್ಕೊಂಡು ಬಂದು ಅಕ್ಷಯ ತೃತೀಯ ದಿನದಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಆಗಿನ ಪೀಠಾಧಿಪತಿಗಳಾದ ಶ್ರೀ ಪರಮ ಪೂಜ್ಯ ಸುಜೇಂದ್ರ ತೀರ್ಥಂಕರ ಅಮೃತ ಹಸ್ತದಿಂದ ಈ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅದರ ಮೇಲೆ ಬರೀತಾ ಇದ್ದಾರೆ. ಏನಕ್ಕೆ ಆ ರೀತಿ ಬರೀತಾರೆ ಅಂತಂದರೆ, ನೀವು ಮನಸ್ಸಿನಲ್ಲಿ ಏನಾದರೂ ಕೋರಿಕೆಗಳನ್ನು ಅಂದ್ಕೊಂಡು 3 ಬಾರಿ ಅದರ ಮೇಲೆ ಬೆರಳಿಂದ ತಿದ್ದುತ್ತಾ ಹೋದರೆ ಅಂದ್ಕೊಂಡಿದ್ದು ನೆರವೇರುತ್ತೆ ಅಂದ್ಬಿಟ್ಟು ಅಲ್ಲಿನ ಭಕ್ತಾದಿಗಳ ನಂಬಿಕೆ. ಆ್ಯಂಡ್ ಇವಾಗ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಇದೆಲ್ಲ ಭಗವಂತನ ಉತ್ಸವಕ್ಕೆ ಬಳಸುವಂತಹ ಸುವರ್ಣ ಹಾಗೆ ಬೆಳ್ಳಿ ಲೇಪಿತ ಉತ್ಸವಗಳು. ನೋಡಿ, ಆ ಕಡೆ ಬೆಳ್ಳಿದು ರಥ ಇದೆ, ಈ ಕಡೆ ಒಂದು ಕುರ್ಚಿ ಇದೆ ಚಿನ್ನದ್ದು, ಹಾಗೆ ಆ ಗಜ ಉತ್ಸವಕ್ಕೆ ಚಿನ್ನ ಲೇಪಿತವಾದಂತಹ ಗಜ ಉತ್ಸವವಿದೆ. ನೋಡಿ, ದೇವಸ್ಥಾನವನ್ನು ಪೂರ್ತಿಯಾಗಿ ತೋರಿಸೋ ಪ್ರಯತ್ನವನ್ನು ನಿಮಗೆ ಮಾಡಿದ್ದೀನಿ. ಎಲ್ಲರಿಗೂ ಕೂಡ ರಾಯರ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ಕೂಡ ಸಕಲ ಕಷ್ಟಗಳು ನಿವಾರಣೆ ಮಾಡಲಿ ರಾಯರು. ಗುರು ರಾಘವೇಂದ್ರರು ಯಾವಾಗಲೂ ಹೇಳ್ತಾ ಇರ್ತಾರೆ, ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಹೇಳಿ. ಹಾಗೆ ಎಲ್ಲರ ಬದುಕಲ್ಲೂ ಕೂಡ ರಾಯರು ಇರಲಿ, ಎಲ್ಲರಿಗೂ ಕೂಡ ಕಷ್ಟಗಳನ್ನು ಪರಿಹಾರ ಮಾಡಲಿ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ಗುರುವಾರವೂ ಕೂಡ ವಿಶೇಷವಾದಂತಹ ಪೂಜೆಗಳನ್ನು ಮಾಡ್ತಾರೆ. ಭಗವಂತನಿಗೆ ವಿಶೇಷ ಅಭಿಷೇಕ, ಉತ್ಸವ ಹಾಗೂ ಸ್ವರ್ಣ ಲೇಪಿತವಾಗಿರುವಂತಹ ಗಜ ಉತ್ಸವವನ್ನು ಮಾಡ್ತಾರೆ. ದೀಪೋತ್ಸವ, ಪಲ್ಲಕ್ಕಿ ಉತ್ಸವಗಳನ್ನು ಮಾಡ್ತಾರೆ. ಈ ಒಂದು ದೇವಸ್ಥಾನದಲ್ಲಿ ಗುರುವಾರ ಗುರುವಾರ ಜನ ತುಂಬಾ ಬರ್ತಾರೆ. ಹಾಗಾಗಿ ಪ್ರತಿ ಗುರುವಾರವೂ ಕೂಡ 3,500 ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಮಾಡಲಾಗುತ್ತೆ.
ಪ್ರತಿ ಗುರುವಾರವೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗೆ ಅಷ್ಟೋತ್ತರ ಪಾರಾಯಣದಿಂದ ಕ್ಷೀರಾಭಿಷೇಕವನ್ನು ಮಾಡ್ತಾರೆ. ಹಾಗೆ ಪಂಚ ಫಲಾಮೃತ ಅಭಿಷೇಕವನ್ನು ಮಾಡ್ತಾರೆ, ಹೂವಿನ ಅಲಂಕಾರಗಳನ್ನು ಮಾಡ್ತಾರೆ. ನೋಡಿ ಅದೆಷ್ಟು ಭಕ್ತಾದಿಗಳು ಆ ದೇವಸ್ಥಾನದಲ್ಲಿ ತುಂಬಿಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಪ್ರತಿ ಗುರುವಾರ ಮಾತ್ರ ಇಷ್ಟು ರಶ್ ಇರುತ್ತೆ, ಬೇರೆ ದಿನಗಳಲ್ಲಿ ದೇವಸ್ಥಾನ ಓಪನ್ ಇರುತ್ತೆ, ಆದರೆ ಇಷ್ಟು ರಶ್ ಇರೋದಿಲ್ಲ. ಪ್ರತಿನಿತ್ಯ ಹೇಳ್ತಾ ಇರ್ತಾರೆ ರಾಯರು, ನಾವು ರಾಯರನ್ನು ನೋಡಬೇಕು ಅನ್ನೋವಾಗ ರಾಯರು ನಮಗೆ ದರ್ಶನ ಸಿಗೋದಿಲ್ವಂತೆ, ರಾಯರಿಗೆ ಅನ್ನಿಸ್ಬೇಕಂತ ನಮ್ಮನ್ನು ನೋಡಬೇಕು ಅಂತ ಹೇಳಿ ಆಗಲೇ ರಾಯರನ್ನು ನೋಡುವಂಥ ಅವಕಾಶ ನಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಮಂತ್ರಾಲಯಕ್ಕೆ ಹೋಗಿ ಭಗವಂತನನ್ನು ನೋಡೋದು ತುಂಬಾ ದೂರ ಇದೆ. ಸೊ ಹಾಗಾಗಿ ನಾವು ಆರಾಮಾಗಿ ಜೆಪಿ ನಗರ ಸಿಗ್ನಲ್ಲು ಅಥವಾ ಮಾರೇನಹಳ್ಳಿ ನೆಕ್ಸ್ಟ್ ಸ್ಟಾಪೇನೇ ಮೇಯ್ನ್ ರೋಡಲ್ಲೇ ಇದೆ. ಜಯನಗರ 5th block ಅಂತ ಕರೀತಾರೆ ಈ ಒಂದು ಜಾಗ, ದೇವಸ್ಥಾನ ಇರುವ ಜಾಗವನ್ನು. ಆರಾಮಾಗಿ ಎಲ್ಲರೂ ಬಂದು ಆ ದೇವರ ಕೃಪೆಗೆ, ದೇವರ ದರ್ಶನಕ್ಕೆ ಪಾತ್ರರಾಗಿ. ಆ್ಯಂಡ್ ದೇವಸ್ಥಾನವೆಲ್ಲ ರೌಂಡ್ ಹಾಕ್ತಾ ಕೆಲವೊಂದು ಮಾಹಿತಿಗಳನ್ನು ಹಾಕಿದ್ದಾರೆ, ಏನೇನು ಸೇವೆಗಳಿಗೆ ಎಷ್ಟೆಷ್ಟು ಅಮೌಂಟ್ ಆಗುತ್ತೆ. ಬಜೆಟ್ ನೋಡಿದ್ರೆ ಎಲ್ಲ ದೊಡ್ಡ ದೊಡ್ಡ ಬಜೆಟೇ ಇದೆ.
ಜನ ಅಂತೂ ಇಲ್ಲಿ ಫುಲ್ಲು ರಶ್ಶು ಜಾಸ್ತಿ ನೋಡಿ ಭಗವಂತ.
ದೇವಸ್ಥಾನವೆಲ್ಲ ಸುತ್ತ ಹೊಡಿತಾ ಭಗವಂತನನ್ನು ನಿಮಗೆ ತೋರಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಜನ ನೋಡಿ ಅಷ್ಟೊತ್ತಿಗೆ ಇನ್ನೂ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ನಾನು ಹೋಗಿದ್ದ ಬಸ್ಸಲ್ಲಿ 8 ಜನ 9 ಜನ ಟಿಕೆಟನ್ನು ತಗೊಂಡ್ರು ರಾಯರ ಮಠ ಅಂತ ಹೇಳಿ. ನನಗೂ ಆಶ್ಚರ್ಯ ಆಯಿತು, ಅದೇನಪ್ಪ ಇದು, ನಮ್ಮ ಊರಿಂದ, ನಾನು ಹೋಗಿರೋ ನಮ್ಮ ಬೆಲೆಂಡೂರಿಂದನೇ ನಮ್ಮೂರಿಂದನೇ ಸುಮಾರು ಜನ ಬಸ್ಸಲ್ಲಿ ಬಂದು ಹತ್ಕೊಂಡ್ರು. ನನಗೆ ಆಶ್ಚರ್ಯ, ಇದೇನಪ್ಪ ನಮ್ಮ ಮನೆ ಅಕ್ಕಪಕ್ಕದವರು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ, ನಾನು ಗೊತ್ತೇ ಇಲ್ಲ. ನಾನು ಮೊದಲು ಜೆಪಿ ನಗರದಲ್ಲೇ ಇದ್ದಿದ್ದು. ಸೊ ಹಾಗಾಗಿ ಆಗ ಇಷ್ಟು ಫೇಮಸ್ ಆಗಿರಲಿಲ್ಲ ದೇವಸ್ಥಾನ. ಆ್ಯಂಡ್ ಈಗ ನೋಡಿದ್ರೆ ಬೇರೆ ಬೇರೆ ಕಡೆಗಳಿಂದ ಎಲ್ಲ ಕಡೆಯಿಂದ ರಾಯರನ್ನು ನೋಡೋದಕ್ಕೆ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಬರ್ತಾನೆ ಇರ್ತಾರೆ. ಆ್ಯಂಡ್ ಇದು ಒಳಗಡೆ ಹಾಲ್ ಥರ ಇದೆ, ಹಾಲಲ್ಲಿ ಭಗವಂತನ ಮೂರ್ತಿಯನ್ನು ಈ ರೀತಿಯಲ್ಲಿ ಕೂರಿಸಿದ್ದಾರೆ. ಈ ಒಂದು ಜಾಗದಲ್ಲಿ ಭಕ್ತಾದಿಗಳೆಲ್ಲ ಕೂತ್ಕೊಂಡು ಧ್ಯಾನವನ್ನು ಮಾಡೋದಕ್ಕೆ ಅಥವಾ ಭಗವಂತನ ಮಂತ್ರಗಳನ್ನು ಓದೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ವಿಶಾಲವಾಗಿದೆ ಇಲ್ಲಿ ಹಾಲು.
ಎಲ್ಲರೂ ರಾಯರ ದರ್ಶನವನ್ನು ಮಾಡ್ಕೊಳ್ಳಿ, ಸಕಲ ಕಷ್ಟಗಳು ನಿವಾರಣೆ ಆಗಲಿ ಎಲ್ಲರ ಜೀವನದಲ್ಲೂ. ಸುತ್ತಲೂ ಈ ಥರ ರಾಯರ ಫೋಟೋಗಳನ್ನು, ಏನೋ ಸ್ಟೋರಿ ರಿಲೇಟೆಡ್ ಫೋಟೋಸನ್ನ ಎಲ್ಲ ಕಡೆ ಕೂಡ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಮಂತ್ರಾಕ್ಷತೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಒಳಗಡೆ ಬಂದೆ ನಿಮಗೇನು ಡೀಟೇಲಾಗಿ ಪರಮಾತ್ಮನ ದರ್ಶನವನ್ನು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಒಳಗಡೆ ಬಂದೆ ನೋಡಿ. ಆ್ಯಂಡ್ ಇದಕ್ಕೆ ಬಂದ್ಬಿಟ್ಟು 500 ರೂಪಾಯಿ ಟಿಕೆಟ್ ಇದೆ. ನೀವು ಈ ರೀತಿ ಹತ್ರದಲ್ಲಿ ದರ್ಶನವನ್ನು ಮಾಡಬೇಕದು ಗುರುವಾರ ಟೈಮ್ ಮಾತ್ರ ಈ ಥರ ರಶ್ ಇರುತ್ತೆ. ಬೇರೆ ಟೈಮಲ್ಲಿ ನೀವು ನಾರ್ಮಲಾಗಿ ಟಿಕೆಟೆಲ್ಲ ಏನೂ ಇಲ್ದಿರ ಹತ್ರದಲ್ಲೇ ದರ್ಶನ ಮಾಡ್ಬೋದು. ಸೊ ಗುರುವಾರ ಆಗಿದ್ದರಿಂದ ವಿಪರೀತ ರಶ್ ಇರೋದ್ರಿಂದ ಟಿಕೆಟ್ ಇದೆ 500 ರೂಪಾಯಿ. 500 ರೂಪಾಯಿ ಟಿಕೆಟನ್ನು ಕೊಟ್ಟರೆ ಇಬ್ಬರನ್ನ ಒಳಗಡೆ ಬಿಡ್ತಾರೆ. ಈ ಒಂದು ಟಿಕೆಟನ್ನು ತಗೊಂಡ್ರೆ ನಿಮಗೆ ಪ್ರಸಾದನೂ ಸಿಗುತ್ತೆ. ಹಾಗೆ ರಾಯರನ್ನು ಬಹಳ ಹತ್ರದಲ್ಲಿ ನೋಡುವಂತಹ, ಭಗವಂತನನ್ನು ನೋಡುವಂತಹ ಒಂದು ಇದು ಕೂಡ ಅವಕಾಶ ಸಿಗುತ್ತೆ.
ದರ್ಶನವೆಲ್ಲ ಆಯ್ತು ನೋಡಿ. ಅಂಡ್ ಜನ ಫುಲ್ಲು ರಶ್ ಇದ್ದಾರೆ, ಈಗಲೂ ಬರ್ತಾನೆ ಇದ್ದಾರೆ ಜನ.
ಈಗ ನಾವು ನೋಡ್ತಾ ಇರೋದು ಬಂದ್ಬಿಟ್ಟು ಅನ್ನ ಸಂತರ್ಪಣೆಯ ಜಾಗ.
ಊಟದ ವ್ಯವಸ್ಥೆ ಕೂಡ ಇದೆ ನೋಡಿ ಇಲ್ಲಿ.
ಅದೆಷ್ಟು ಜನ ಪ್ರಸಾದವನ್ನು ತಿನ್ನುವಂತಹ ಭಾಗ್ಯವನ್ನು ನೋಡಿ ಇಲ್ಲಿ ಎಷ್ಟು ಜಾಗವನ್ನು ಮಾಡಿದ್ದಾರೆ. ದೇವಸ್ಥಾನದ ಮೇಲ್ಭಾಗದಲ್ಲೇ ಅನ್ನ ಸಂತರ್ಪಣೆಗೆ ಅಂತ ಹೇಳಿ ಜಾಗವನ್ನು ಮಾಡಿದ್ದಾರೆ ನೋಡಿ. ಪ್ರಸಾದ, ಪಾಯಸ, ಹಾಗೆ ಏನೋ ಬಾತ್ ಹಾಕಿದ್ದಾರೆ.
ಪ್ರಸಾದವನ್ನ ಹಾಕಿದ್ದಾರೆ ಅಂಡ್ ತಿಂತಾ ಇದ್ದೀನಿ. ಜನ ನೋಡಿ ಹೆಂಗಿದ್ದಾರೆ. ಊಟ ಆಯ್ತು ತಿಂದಿದ್ದು, ಈಗ ಸೀದಾ ಮನೆ ಕಡೆಗೆ ಹೊರಟಿದ್ದೀನಿ ನೋಡಿ.
ಆ ಪ್ರಸಾದಕ್ಕೆ ನೋಡಿ ಕ್ಯೂ ಎಲ್ಲಿಂದ ಎಲ್ಲಿವರೆಗೂ ಕೂಡ ಪ್ರಸಾದಕ್ಕೆ ಕ್ಯೂ ಇದೆ. ಈ ಕ್ಯೂನ ನೋಡಿ ನನಗಂತೂ ಆಶ್ಚರ್ಯ ಆಯಿತು. ನಾನಂತೂ ಕ್ಯೂವಲ್ಲಿ ನಿಂತ್ಕೊಂಡಿಲ್ಲ. 500 ರೂಪಾಯಿ ಟಿಕೆಟನ್ನು ತಗೊಂಡಿರೋದ್ರಿಂದ ಸೀದಾ ಒಳಗಡೆನೆ ಬಿಟ್ಬಿಟ್ರು.
ಊಟದ ವ್ಯವಸ್ಥೆಗೆ ಜನ ನೋಡಿ, ಆ ಕ್ಯೂ ನೋಡಿ ಎಲ್ಲಿಂದ ಎಲ್ಲಿವರೆಗೂ ಕೂಡ ಕ್ಯೂ ಇದೆ.
500 ರೂಪಾಯಿ ಟಿಕೆಟನ್ನು ತಗೊಂಡಿದ್ರ ಡೈರೆಕ್ಟಾಗಿ ಅನ್ನ ಸಂತರ್ಪಣೆಯ ಜಾಗಕ್ಕೆ ನಮ್ಮನ್ನು ಬಿಟ್ಬಿಟ್ರು. ಸೊ ಹಾಗಾಗಿ ನಾನು ಊಟ ಮಾಡಿಕೊಂಡು ಬಂದೆ. ಆ್ಯಂಡ್ ಬಂದು ನೋಡಿ, ಇಲ್ಲೇ ನೀವು ಇಳ್ಕೊಳ್ಬೇಕಾಗಿರೋ ಸಿಗ್ನಲ್ಲಲ್ಲಿ ಬಸ್ ಮೂವ್ ಆದರೆ ಮುಂದಿನ ಸ್ಟಾಪಲ್ಲಿ ನಿಲ್ಲಿಸ್ತಾರೆ. ಅಡ್ರೆಸ್ಸನ್ನು ನೋಡ್ಕೊಳ್ಳಿ, ನೀವು ಒಮ್ಮೆ ಬಂದು ರಾಯರ ದರ್ಶನವನ್ನು ಮಾಡ್ಕೊಳ್ಳಿ. ಆ್ಯಂಡ್ ನೋಡಿ ಜಾಗ ಆ ಕಡೆ ಮುಂದೆ ಪಾಸ್ ಆದರೆ ಜೆಪಿ ನಗರಕ್ಕೆ ಹೋಗುತ್ತೆ. ಇದು ಸದ್ಯಕ್ಕೆ ಜಯನಗರ 5th block ಇದು. ದರ್ಶನವೆಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾನು ಬಸ್ ಸ್ಟಾಪ್ ಕಡೆ ಹೊರಟೆ.
ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟಿದ್ದೀನಿ. ಆ್ಯಂಡ್ ರಶ್ಶು ಎಂದಿನಂತೆ ಜಾಸ್ತಿ ಇದ್ದೇ ಇದೆ, ಗುರುವಾರ ಬೇರೆ ಇವತ್ತು. ಆ್ಯಂಡ್ ಈಗ ಸೀದಾ ಬಸ್ ಸ್ಟಾಪ್ಗೆ ಹೋಗ್ಬಿಟ್ಟು ಬಸ್ಸಲ್ಲಿ ಹೋಗ್ತೀನಿ. ಸೀದಾ ಈಗ ಮನೆಗೆ ಹೋಗ್ತಾ ಇರೋದೇನೆ. ಆ್ಯಂಡ್ ಎಲ್ಲ ಕಡೆ ಬರೀ ಜನ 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 ಇದ್ದಾರೆ.
ಆ ಬಸ್ ಸ್ಟಾಪ್ ಕೂಡ ದೂರ ಇಲ್ಲ, ದೇವಸ್ಥಾನದ ಪಕ್ಕದಲ್ಲೇ ಇದೆ ಬಸ್ ಸ್ಟಾಪು.
ನೋಡಿ ಕ್ಯೂ ಎಲ್ಲಿಂದ ಎಲ್ಲಿವರೆಗೂ ಇದೆ. ಆ್ಯಂಡ್ ಈಗ ಸೀದಾ ಮನೆ ಕಡೆಗೆ ಹೊರಟಿದ್ದೀನಿ.
ಬಸ್ ಹತ್ಕೊಂಡು ಸೀದಾ ಮನೆ ಕಡೆಗೆ ಬರ್ತಾ ಇದ್ದೀನಿ.
ಸೀದಾ ಈಗ ಮನೆ ಕಡೆಗೆ ಬರ್ತಾ ಇದ್ದೀನಿ. ಈಗ 2:20 ಆಗಿದೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.